ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದ ಅತಿ ಹೆಚ್ಚು ಜನಪ್ರಿಯ ರಿಯಾಲಿಟಿ ಶೋ ಆಗಿರ್ತಕ್ಕಂಥ ಸರಿಗಮಪದಲ್ಲಿ ಶ್ರೀಯುತ ಬಾಳು ಬೆಳಗುಂದಿಯವರು ಫೈನಲ್ಗೆ ಆಯ್ಕೆಯಾಗಿದ್ದರು. ಬೆಳಗುಂದಿಯವರು ಫೈನಲ್ಗೆ ಆಯ್ಕೆಯಾದ ನಂತರ ಸಾಕಷ್ಟು ವೀಕ್ಷಕರು ನೆಗೆಟಿವ್ ಆಗಿ ಕಮೆಂಟನ್ನು ಮಾಡ್ತಾ ಇದ್ರು. ಹೌದು ಸ್ನೇಹಿತರೆ, ಬಾಳು ಬೆಳಗುಂದಿಯವರು ಎಲ್ಲ ಹಾಡುಗಳನ್ನು ಒಂದೇ ರೀತಿಯಾಗಿ ಹಾಡುತ್ತಾರೆ ಮತ್ತು ಬಾಳು ಬೆಳಗುಂದಿಯವರ ಹಾಡಿನಲ್ಲಿ ಸ್ವರ ಮತ್ತು ಪಲ್ಲವಿ ಇರುವುದಿಲ್ಲವೆಂದು ಸಾಕಷ್ಟು ಪ್ರೇಕ್ಷಕರು ನೆಗೆಟಿವ್ ಆಗಿ ಕಮೆಂಟನ್ನು ಮಾಡಿದ್ರು. ವೀಕ್ಷಕರು ಮಾಡಿದ ಈ ಎಲ್ಲ ನೆಗೆಟಿವ್ ಕಮೆಂಟ್ಗಳು ಬಾಳು ಬೆಳಗುಂದಿಯವರಿಗೆ ಭಾಳಷ್ಟು ನೋವನ್ನು ಉಂಟು ಮಾಡಿದ್ದು. ಇದೇ ಕಾರಣಕ್ಕಾಗಿ ಫೈನಲ್ ಸ್ಟೇಜ್ನಲ್ಲಿ ಬಾಳು ಬೆಳಗುಂದಿಯವರು ಕಣ್ಣೀರನ್ನು ಇಟ್ಟಿದ್ದರು. ಈ ಎಲ್ಲ ಕಾರಣಕ್ಕಾಗಿ ಕಣ್ಣೀರಿಟ್ಟಂಥ ಬಾಳು ಬೆಳಗುಂದಿಯವರನ್ನು ಕಂಡು ಅರ್ಜುನ್ ಜನ್ಯರವರು ಫೈನಲ್ ಸ್ಟೇಜ್ ಮೇಲೆ ತಮ್ಮದೇ ರೀತಿಯಲ್ಲಿ ಸಮಾಧಾನವನ್ನು ಮಾಡಿದ್ರು. ಬಾಳು ಬೆಳಗುಂದಿಗೆ ಕಿವಿ ಮಾತನ್ನು ಹೇಳಿದ ಅರ್ಜುನ್ ಜನ್ಯರವರು, ನೀವು ಯಾರನ್ನು ಮೆಚ್ಚಿಸುವುದಕ್ಕಾಗಿ ಹಾಡನ್ನು ಹಾಡಬೇಡಿ, ನಿಮಗೋಸ್ಕರ ಹಾಡನ್ನು ಹಾಡಿ ಎಂಬ ಕಿವಿ ಮಾತನ್ನು ಹೇಳಿದರು. ಈಗಿನ ಕಾಲದಲ್ಲಿ ನಾವು ಯಾರನ್ನು ಮೆಚ್ಚಿಸುವುದಕ್ಕಾಗಿ ಕೆಲಸವನ್ನು ಮಾಡಬಾರದು, ನಮಗೆ ಯಾವ ಕೆಲಸ ಮೆಚ್ಚುಗೆ ಅನಿಸುತ್ತದೆಯೋ ಆ ಕೆಲಸವನ್ನು ಮಾಡಬೇಕು ಎಂದು ಫೈನಲ್ ಸ್ಟೇಜ್ ಮೇಲೆ ಅರ್ಜುನ್ ಜನ್ಯರವರು ಬಾಳು ಬೆಳಗುಂದಿಯವರಿಗೆ ತಮ್ಮದೇ ರೀತಿಯಾದಿಯಲ್ಲಿ ಸಮಾಧಾನವನ್ನು ಮಾಡಿದ್ದಾರೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರ ಸೀಸನ್ ಸರಿಗಮಪದಲ್ಲಿ ಬಾಳು ಬೆಳಗುಂದಿಯವರ ಹಾಡುಗಳು ಹೇಗಿದ್ವು ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ಫೈನಲ್ಗೆ ಈ ಸಲ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸರಿಗಮಪದಲ್ಲಿ ಯಾರು ವಿನ್ ಆಗಬೇಕಿತ್ತು ಅಂತ ನಿಮಗನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ಸ್ನೇಹಿತರೆ. ಇದೇ ರೀತಿಯಾಗಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು ಸ್ನೇಹಿತರೆ. ನಾನು ಹೆಚ್ಚಿನ ವಿಡಿಯೋನ ಮಾಡಲಿಕ್ಕೆ ನಿಮ್ಮ ಪ್ರೋತ್ಸಾಹದ ಅವಶ್ಯಕತೆ ಇದೆ. ಈ ಪ್ರೋತ್ಸಾಹವನ್ನು ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್ ಮಾಡೋದರ ಮೂಲಕ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ.